ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ನಗರದ ಹಳೆಯ ಪ್ರದೇಶದಲ್ಲಿರುವ ಭೀಮನಗರದಲ್ಲಿರುವ ಶ್ರೀ ಜಗದಂಬ ಭವಾನಿ ಮಾತಾ ಮಂದಿರದಲ್ಲಿ ನವರಾತ್ರಿ ಉತ್ಸವ ಕಾರ್ಯಕ್ರಮ ನಿಮಿತ್ತವಾಗಿ ಇಂದು ಅಮಾವಾಸ್ಯೆ ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಅಕ್ಟೋಬರ್ ಎರಡರವರೆಗೆ ನವರಾತ್ರಿ ಉತ್ಸವ ಕಾರ್ಯಕ್ರಮ ನಿರಂತರವಾಗಿ ನಡೆಯಲಿದೆ. ಈ ನಿಮಿತ್ತವಾಗಿ ಶ್ರೀ ಜಗದಂಬ ಭವಾನಿ ಮಾತಾ ಮಂದಿರ್ ಸ್ವಕುಳಸಾಳಿ ಸಮಾಜ ವತಿಯಿಂದ ಆಚರಣೆ ಮಾಡಲಾಗ್ತಕ್ಕಂಥ ಕಾರ್ಯಕ್ರಮವಿದು. ಇಂದು ಮಹಾಪೂಜೆ ಘಟಸ್ಥಾಪನೆ ಕಾರ್ಯಕ್ರಮವನ್ನು ಮಂದಿರದ ಅಧ್ಯಕ್ಷ ಪದಾಧಿಕಾರಿಗಳು ಆಗಿರ್ತಕ್ಕಂತಹ ಪ್ರಶಾಂತ್ ಸೇಂದ್ರಿ ಅವರು, ಪ್ರಭಾಕರ್ ಗುರುಜಿ ಅವರು, ಶ್ರೀಮತಿ ಶಶಿಕಲಾ ಸೇಂದ್ರಿ ಅವರು, ಅಧ್ಯಕ್ಷರು ಮಹಿಳಾ ಮಂಡಳ ಬೀದರ್, ಅರುಣ್ಕುಮಾರ್ ಎಸ್ ಢಗೆ ಅಧ್ಯಕ್ಷ ನವಯುವಕ ಮಂಡಳರವರು, ಸಂತೋಷ್ ಪ್ರಸಾದ್ ಸೇಂದ್ರೆ ಕಾರ್ಯದರ್ಶಿಗಳು ರವರು ಎಲ್ಲರೂ ಸಹ ಮಂದಿರದ ಅಧ್ಯಕ್ಷ ಪ್ರಶಾಂತ್ ಸೇಂದ್ರಿ ಅವರ ನೇತೃತ್ವದಲ್ಲಿ ಘಟಸ್ಥಾಪನೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ಇಲ್ಲಿ ಸಪಾರೆ ರಾಮಚಂದ್ರ ಪರಿವಾರ, ದಯಾನಂದ ಜಾಯ್ದೆ ಪರಿವಾರ ಸೇರಿದಂತೆ ಸೇಂದ್ರೆ ಪರಿವಾರ, ಢಗೆ ಪರಿವಾರ, ಎಲ್ಲ ಸಮಾಜದ ಪ್ರಮುಖರು, ಮಹಿಳೆಯರು, ಮಕ್ಕಳು, ಯುವಕರು, ಯುವತಿಯರು ಸೇರಿದಂತೆ ಇಡೀ ಸ್ವಕುಳ ಸಾಳಿ ಸಮಾಜ ಕುಲಬಾಂಧವರು ಇಲ್ಲಿ ಭಾಗವಹಿಸಿ ಸಾಯಂಕಾಲ ರಾತ್ರಿ ಎಂಟು ಗಂಟೆಗೆ ಅನ್ನಪೂರ್ಣೇಶ್ವರಿ ಚಣಕ್ ಅಲಂಕಾರ ಕಡ್ಲಿ ದಾಣಿಯಲ್ಲಿ ಕಡಲೆಯ ಸವ್ವಾ ಕ್ವಿಂಟಲ್ ಕಡಲೆಯಿಂದ ಮಾಡಿರ್ತಕ್ಕಂಥ ಅಲಂಕಾರವನ್ನು ತಪ್ಪದೇ ನೋಡಲು ಮರೆಯದಿರಿ. ಶ್ರೀ ಜಗದಂಬಾ ಭವಾನಿ ಮಂದಿರ್, ಭೀಮ್ನಗರ್, ಪಬ್ಲಿಕ್ ಗಾರ್ಡನ್ ರಸ್ತೆ, ಹಳೇನಗರ ಪ್ರದೇಶ, ಬೀದರ್. ಶರದೀಯ ನವರಾತ್ರಿ ಉತ್ಸವ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತೈದು. ತಪ್ಪದೇ ಬನ್ನಿ, ನೋಡಲು ಬನ್ನಿ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.